Hey all, how are you? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗೋಗಿತ್ತು ನಾನು ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. I mean ನಾನು ತುಂಬ ಶಾರ್ಟ್ಸ್ ವೀಡಿಯೋದಲ್ಲೇ ಕಾನ್ಸಂಟ್ರೇಟ್ ಮಾಡ್ಕೊತಾ ಹೋಗಿದ್ದೀನಿ. ಆ್ಯಂಡ್ ನನ್ನ ಫುಡ್ ವ್ಲಾಗ್ಸ್ ಅಷ್ಟೂ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ ಆ್ಯಂಡ್ ಸಪೋರ್ಟ್ ಸಿಕ್ಕಿದೆ. ಆ್ಯಂಡ್ ಆಲ್ಸೋ ಈ ವಿಡಿಯೋ ನೀವು ಆಲ್ ಆಲ್ಮೋಸ್ಟ್ ನೋಡಿರ್ತೀರಾ ಆ್ಯಂಡ್ ಯಾರೆಲ್ಲ ನನ್ನ ಫಾಲೋವರ್ಸ್ ಇದ್ದೀರಾ, this is about ಬಾಗ್ನ ಕೊಡೋ ಶಾಸ್ತ್ರದ ಒಂದು ವಿಡಿಯೋ ನಾನು ಶಾರ್ಟ್ಸಿಗೆ ಹಾಕಿದ್ದೆ. ಸೊ ಆ ವಿಡಿಯೋ ನನಗೆ almost five lakhs plus views ಬಂದಿದೆ and it is still growing and also subscribers also growing. And thank you so much ಯಾರೆಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಇದ್ದೀರಾ, thank you so much for subscribe to my channel. And this motivates me to do a more contents and more vlogs ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನನ್ನ ತವ್ರ ಮನೆ ಬಾಗ್ನ ಕೊಡೋ ಶಾಸ್ತ್ರ. ಸೊ ನೀವೇ ನೋಡ್ದ ಹಾಗೇನೆ ಅಮ್ಮ ನನಗೆ ಇಲ್ಲಿ ಸ್ಯಾರಿ ಬದಲು ಡ್ರೆಸ್ಸಸ್ ಕೊಡಿಸಿದ್ರು. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ವರ್ಷಕ್ಕೊಂದು ಸಲ ಕೊಡೋ ಬಾಗ್ನ ಅದು ಐವತ್ತು ರೂಪಾಯಿನೇ ಇರಲಿ ಇಲ್ಲ ಐವತ್ತು ಸಾವಿರನೇ ಇರಲಿ, ಸೊ ಏನೇ ಕೊಟ್ಟರು ತವ್ರ ಮನೆಯವರು ಖುಷಿಯಾಗಿ ತೊಗೊತೀವಿ. ಅದೇನೋ ಒಂದು ಖುಷಿ. ನಾವೇನೇ ದುಡ್ಡು ಕೊಟ್ಟು ತೊಗೊಂಡ್ರು ಅದು ತವ್ರ ಮನೇಲಿ ಕೊಡಿಸಿರೋ ಅಷ್ಟು ಪ್ರೀತಿ ಖುಷಿ ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇದನ್ನು ಅಗ್ರಿ ಮಾಡ್ತೀರಾ ಹೆಣ್ಮಕ್ಳು, ಸೊ ಕಮೆಂಟ್ ಮಾಡಿ ಗಾಯ್ಸ್. ಆ್ಯಂಡ್ ಇಲ್ಲಿ ನೋಡಿ ನನ್ನ ಮಗನೂ ಕೂಡ ಆಶೀರ್ವಾದ ತಗೊಂಡ. ಆ್ಯಂಡ್ ಅವನಿಗೆ ಏನೇ ತೋರಿಸಿದ್ರು he is so quick, ತುಂಬ ಬೇಗ ಕಲ್ತ್ಕೊಂಡ್ಬಿಡ್ತಾನೆ. And yeah, so let's start the vlog. ಈ ವಿಡಿಯೋದಲ್ಲಿ ನನ್ನ ಬಾಗ್ನ ಶಾಸ್ತ್ರದ ಒಂದು ವಿಡಿಯೋ ಹಾಗೆ ನನ್ನ ಮಗನ ಮುಡಿ ಕೊಡೋ ಶಾಸ್ತ್ರದ ವಿಡಿಯೋ ಎರಡೂ ಅಪ್ಲೋಡ್ ಮಾಡಿದ್ದೀನಿ. ಸೊ ನಾವು ನಮ್ಮ ಮನೆ ದೇವರು ಬಂದು ಮೈಸೂರು ಚಾಮುಂಡೇಶ್ವರಿ. ಸೊ ನಾವು ಮೈಸೂರಲ್ಲೇ ಮುಡಿ ಕೊಡೋದ್ರಿಂದ ನಾವು ಮೈಸೂರು ಹೋಗಿರೋ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದು ಒಂಥರ ಪಾರ್ಟ್ ಒನ್ ಅಂತಲೇ ಅಂದ್ಕೊಳ್ಳಿ. ಆ್ಯಂಡ್ ಪಾರ್ಟ್ ಟೂ ಅಲ್ಲಿ ಕಂಪ್ಲೀಟ್ ಮುಡಿ ಶಾಸ್ತ್ರದ ವೀಡಿಯೋಸ್ ಬರುತ್ತೆ. So let's start the vlog. ಹೊರಡೋಣ ಅಂದ ತಕ್ಷಣ ನಮ್ಮ ಮನೆಯವರು ಕಾರ್ ವಾಶ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅತ್ತೆ ಕೂಡ ಪಾಪುಗೆ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ರು. ಆ್ಯಂಡ್ ನಾನು ಪೂಜೆನೂ ಮಾಡಿ ತಿಂಡಿ ಮಾಡಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಕೊಂಡೆ. ಆ್ಯಂಡ್ ಈ ಬ್ಯಾಗ್ ಬಂದ್ಬಿಟ್ಟು it's a very special to my heart. ಇದು ಅಪ್ಪ ಕೊಡಿಸಿರೋದು, I mean gifted. And ನಾನು ಪಾ ಅಷ್ಟರಲ್ಲಿ ಪಾಪುಗೆ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಪಾಪುಗೂ ಕೂಡ ರೆಡಿ ಮಾಡಿಸ್ಕೊಂಡ್ವಿ. ಆ್ಯಂಡ್ ರಂಜಿತು ಕೂಡ ಆಲ್ಮೋಸ್ಟ್ ಕಾರೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಅವರು ಕೂಡ ಬೇಗ ಬೇಗ ರೆಡಿ ಆಗ್ತಾಯಿದ್ರು.
ರಂಜಿತ್ ಕಾರ್ ವಾಶ್ ಮಾಡೋ ಅಷ್ಟರಲ್ಲಿ ಪಾಪುಗೂ ಸ್ನಾನ ಮಾಡಿಸಿ ಸ್ವಲ್ಪ ತಿಂಡಿನೂ ತಿನ್ನಿಸಿ ರೆಡಿ ಮಾಡಿಸಿದ್ವಿ. ಆ್ಯಂಡ್ ಅತ್ತೆ ಇಲ್ಲಿ ಸ್ವಲ್ಪ ಕಾಣಿಕೆಗೆ ಅಂತ ಎತ್ತಿಟ್ಟಿದ್ದ, ದೇವ್ರ ಮುಂದೆ ಇಟ್ಟಿದ್ದ ಕಾಸನ್ನು ಸ್ವಲ್ಪ ಪಾಪು ಕೈಲಿ ಕವರಿಗೆ ಹಾಕಿಸ್ತಾ ಇದ್ರು. ಅಂದರೆ ಅವನ ಒಂದು ಹಿಡಿಯಲ್ಲಿ ಎಷ್ಟು ಸಲ, ಎಷ್ಟು ಮೂರು ಸಲ ಹಾಕ್ಸಿದ್ರು. ಅಂದರೆ ಅವನ ಪುಟಾಣಿ ಕೈಯಲ್ಲಿ ಎಷ್ಟು ದುಡ್ಡು ಅವನ ಕೈಲಿ ಹಿಡ್ಕೊಳಕ್ಕಾಗುತ್ತೋ ಅಷ್ಟು ಮೂರು ಹಿಡಿಯಷ್ಟು ಅವನ ಕವರಲ್ಲಿ ಹಾಕ್ಸಿದ್ರು. And he was so excited. ನೋಡಿ ಅವ್ನು ಎಷ್ಟು ಚೆನ್ನಾಗಿ ಕವರಿಗೆ ಹಾಕ್ತಾ ಇದ್ದಾನೆ ಅಂತ. ಅವ್ನು ಫಸ್ಟ್ ಟೈಮ್ ಇಷ್ಟೊಂದು ಕಾಯಿನ್ಸ್ ಎಲ್ಲ ನೋಡ್ತಾ ಇರೋದು, ಇನ್ಫ್ಯಾಕ್ಟ್ ನೋಡೇ ಇಲ್ಲ. ಆ್ಯಂಡ್ ಅವನೇನೋ ಮಾಡಿಸ್ತಾ ಇದ್ದಾರಲ್ಲ ಅಂತ he was so interested. And yeah, so ಕಾಸೆಲ್ಲ ಅವನ ಕೈಲಿ ಹಾಕಿಸಿ ರೆಡಿ ಮಾಡಿಸ್ಕೊಂಡು ಹೊರಟ್ವಿ. ಆ್ಯಂಡ್ ನಮ್ಮೆಲ್ಲರ್ಕಿನ್ನ ಮುಂಚೆ ಅವ್ನು ಹೊರಟು ಚಪ್ಪಲಿ ಗಿಪ್ಲಿ ಹಾಕ್ಕೊಂಡು ಅವ್ನ ಬ್ಯಾಗ್ ಅವ್ನು ಎತ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ನೋಡಿ ಇಲ್ಲಿ ರೆಡಿಯಾಗಿ ಹೊರಟಿದ್ದಾನೆ. ಆ್ಯಂಡ್ ನಾವು ಹೊರಡೋ ಅಷ್ಟರಲ್ಲಿ ಮಾವನೂ ಅಷ್ಟೇ ರೆಡಿಯಾಗಿದ್ದರು. ಸೊ ಅಜ್ಜ ಮೊಮ್ಮಗ ನೋಡಿ ಇಲ್ಲಿ ಆಲ್ಮೋಸ್ಟ್ ರೆಡಿಯಾಗಿ ನಮಗೆ ವೆಯ್ಟ್ ಮಾಡ್ತಾ ಕೂತಿದ್ರು. ಆ್ಯಂಡ್ ನಾವು ಕೂಡ ಹೊರಟ್ವಿ. ಹೊರಡೋ ಅಷ್ಟರಲ್ಲಿ ಒನ್ ಓ ಕ್ಲಾಕೇ ಆಗಿತ್ತು. ಆ್ಯಂಡ್ ಆರ್ಯ ಅಂತೂ ಅಲ್ಲೂ ಇರ್ತಿರ್ಲಿಲ್ಲ, ನಮ್ಮ ಹತ್ರನೂ ಇರ್ತಿರ್ಲಿಲ್ಲ. ಕೊನೆಗೆ ಅವನು ಮಲಗಿಸೋ ಅಷ್ಟರಲ್ಲಿ ನಮಗೆ ಸಾಕು ಸಾಕಾಗೋಯ್ತು. ಕೊನೆಗೂ ಹೇಗೋ ಮಾಡಿ ಮಲಗಿಸಿದ್ದಾಯಿತು. ಆ್ಯಂಡ್ ಅವನು ಅವನು ಎದ್ದೊಳೋ ಅಷ್ಟರಲ್ಲಿ ಆಲ್ಮೋಸ್ಟ್ ತ್ರೀ ತರ್ಟಿನೇ ಆಗೋಗಿತ್ತು. ಆ್ಯಂಡ್ ನಮಗೂ ಹೊಟ್ಟೆ ತುಂಬ ಹಸಿತಾಯಿತು ಅಂತ ಆನ್ the way ಯಾವುದೋ ಒಂದು ಹೋಟೆಲ್ ರೆಸ್ಟೋರೆಂಟ್ ಟೈಪ್ ಸಿಕ್ತು. ಆ್ಯಂಡ್ ಅಲ್ಲಿ ನಾವು ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಪಾಪು ಏನು ಅಷ್ಟೊಂದು ತಿನ್ನಲಿಲ್ಲ, ಸೊ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಕರ್ಕೊಂಡು ಹೋದ್ವಿ. ಆ್ಯಂಡ್ ನಾವು ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಆ್ಯಂಡ್ ಹೋಟೆಲ್ ರೂಮ್ ಕೂಡ ನಾನು ಬುಕ್ ಮಾಡಿಬಿಟ್ಟಿದ್ದೆ, ಆನ್ the way ಬರ್ತಾನೆ ಬುಕ್ ಮಾಡಿದೆ. ಆ್ಯಂಡ್ ನಾವು ಬಂದಿದ್ದು ಕೈಂಡ್ ಆಫ್ ಅಪಾರ್ಟ್ಮೆಂಟ್. ಆ್ಯಂಡ್ ಇಲ್ಲಿ ನೋಡಿ big big living room and balcony, two sofas ಎಲ್ಲನೂ ಅವೈಲಬಲ್ ಇತ್ತು. ಇನ್ಫ್ಯಾಕ್ಟ್ ಇದು ನಮ್ಮ ನಾಲ್ಕು ಜನಕ್ಕೆ ತುಂಬ ದೊಡ್ಡದೇ ಅನ್ನಿಸ್ತು. And very neat and very hygiene ಮನೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಕಿಚನಲ್ಲಿ ಫ್ರಿಜ್, ಏನದು ಸ್ಟವ್, ಯುಟೆನ್ಸಿಲ್ಸ್, ವೆಸಲ್ಸ್ ಎಲ್ಲನೂ ಅವೈಲಬಲ್ ಇತ್ತು. ನಾವೇನು ಅದಿಲ್ಲ ಇದಿಲ್ಲ ಅಂತ ಕಂಪ್ಲೇಂಟ್ ಮಾಡೋ ಥರನೇ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೈಂಡ್ ಆಫ್ ಹೋಮ್ಲಿ ಫೀಲಿಂಗ್ ಕೊಡ್ತು ನಮಗೆ ಅಂತಲೇ ಹೇಳ್ಬೋದು. And it's a two B H K apartment. And rooms ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿತ್ತು. ಆ್ಯಂಡ್ ಒಂದು ರೂಮಲ್ಲಿ ಅತ್ತೆ ಮಾವ ಮತ್ತು ಇನ್ನೊಂದು ರೂಮಲ್ಲಿ ನಾನು, ನನ್ನ ಮಗ ರಂಜಿತ್ ಮಲ್ಕೊಳ್ಳೋ ಮಲ್ಕೊಳ್ಳೋ ಥರ, ಅಂದರೆ ಸ್ಪೇಷಿಯಸ್ ಅಂತ ಕ್ಲೀನ್ ಆ್ಯಂಡ್ ಸ್ಪೇಷಿಯಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎರಡು ರೂಮ್ಗೂ ಅಟ್ಯಾಚ್ ಬಾತ್ರೂಮ್ಸ್ ಇತ್ತು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಆ್ಯಂಡ್ ನನ್ನ ಮಗ ಕಾರಲ್ಲಿ ಜರ್ನಿ ಮಾಡಿ ಇಲ್ಲಿ ದೊಡ್ಡ ಮನೆ ನೋಡಿ ಫುಲ್ ಖುಷೀಲಿ ಓಡಾಡ್ತಾ ಇದ್ದ. ಇಲ್ಲಿ ನೋಡಿ, ಅವರ ಅಜ್ಜಿ ತಾತನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಕೂತಿದ್ದಾನೆ. ಆ್ಯಂಡ್ ಅವ್ನು ಮಧ್ಯಾಹ್ನ ಸರಿಯಾಗಿ ಏನೂ ತಿಂದೇ ಇರಲಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ನಾನು ಇಡ್ಲಿ ಆರ್ಡರ್ ಮಾಡಿಬಿಟ್ಟಿದ್ದೆ, ಬಿಸಿ ಬಿಸಿ ಇಡ್ಲಿ. ಅವನಿಗೆ ಇಡ್ಲಿ ದೋಸೆ ಅಂದರೆ ತುಂಬ ಚೆನ್ನಾಗಿ ತಿಂತಾನೆ, ಎಕ್ಸೆಪ್ಟ್ ರೈಸ್ ಐಟಮ್ಸ್. ಸೊ ಅದಕ್ಕೆ ಇಡ್ಲಿ ಆರ್ಡರ್ ಮಾಡಿದ್ದೆ. ಒಂದು ಇಡ್ಲಿ ತಿಂದ, ಚೆನ್ನಾಗಿ ತಿಂದ. So I felt so happy because ಮಕ್ಕಳು ಯಾವತ್ತೂ ಆಚೆಗಡೆ ಹೊಟ್ಟೆ ತುಂಬ ತಿನ್ನಲಿಲ್ಲ ಆಚೆ ಬಂದಾಗ ಅಂದರೆ ಅದು ನಮಗೆ ಬೇಜಾರಾಗ್ಬಿಡತ್ತೆ. ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರು ತಿನ್ನಲ್ಲ ಅಂತ ಖುಷಿ ಆಯಿತು. ಆ್ಯಂಡ್ ಪಾಪು ಕೂಡ ಊಟ ಮಾಡಿ ಸ್ವಲ್ಪ ಹೊತ್ತು ಆಟ ಆಡ್ದ.
ಅವ್ನ ಜರ್ನಿಲಿ ಆಲ್ಮೋಸ್ಟ್ ಎದ್ದೇ ಇದ್ದ, ಚೆನ್ನಾಗಿ ನಿದ್ದೆ ಮಾಡಿರ್ಲಿಲ್ವಲ್ಲ, ಮಲಗಿಸ್ಬಿಡೋಣ ಅಂತ ನಾನು ತುಂಬಾ ಟ್ರೈ ಮಾಡಿದೆ. It was eight thirty ಅಂತಲೇ ಹೇಳ್ಬೋದು. ಏಯ್ಟ್ ತರ್ಟಿಯಿಂದ ಟ್ರೈ ಮಾಡಿದೆ, ಬಟ್ ಅವ್ನು ಮಲ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಸರಿ ಬಿಡಿ, ಇನ್ನೇನು ಆಟ ಆಡಿಸ್ತೀರಿ, ಊಟನಾದರೂ ತೊಗೊಂಬರ್ತೀವಿ ಅಂದ್ಬಿಟ್ಟು ನಾನು ರಂಜಿತ್ತು ಆಚೆ ಹೊರಟ್ವಿ. ಆ್ಯಂಡ್ ಯಾ ನಾವು ಹೋಗೋ ಅಷ್ಟರಲ್ಲಿ ಏಯ್ಟ್ ತರ್ಟಿನೇ ಆಗಿತ್ತು. ಆ್ಯಂಡ್ ನಮಗೆಲ್ಲೂ ಕರೆಕ್ಟಾಗಿ south meals near by hotel ಸಿಗಲಿಲ್ಲ. ಸೊ ಹಾಗಾಗಿ ಒಂದು ಕಡೆ ಹೋದ್ವಿ, ಅಲ್ಲಿ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಎಲ್ಲ ಸಿಗುತ್ತೆ ಅಂತ ಗೊತ್ತಾಯಿತು. ಸೊ ಸರಿ ಅದನ್ನೇ ತಿನ್ಕೊಳ್ಳೋಣ ಒನ್ ಟೈಮ್ ಅಂತ ಅದನ್ನೇ ಪಾರ್ಸಲ್ ಮಾಡಿಸ್ಕೊಂಡ್ವಿ. ಆ್ಯಂಡ್ ನನಗಂತೂ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ನನ್ನ ಮುಖ ನೋಡಿದ್ರೇ ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಟಯರ್ಡ್ ಆಗಿದೆ ಜರ್ನಿ ಮಾಡಿ ಅಂತ. ಸೊ ಒಂದು ಟೀ ಕುಡ್ಕೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಚಂಪುನೂ ಅಷ್ಟೇ ಸ್ವಲ್ಪ ಊಟ ಮಾಡ್ದ ನಮ್ಮ ಜೊತೆ. ಆ್ಯಂಡ್ ಅವನು ತುಂಬಾ ತರಲೆ, ಒಂದು ಕಡೆ ನಿಲ್ತಾ ಇರಲಿಲ್ಲ. ಇಲ್ಲಿ ನೋಡಿ ಕಬರ್ಡ್ಸಿಗೆಲ್ಲ ಹೋಗಿ ಕೂತ್ಕೊಳ್ಳೋದು, ಆಟ ಆಡೋದು ಎಲ್ಲ ತುಂಬ ಆ್ಯಕ್ಟಿವ್ ಆಗಿದ್ದ. ಆ್ಯಂಡ್ ನಾವು ಜಾಸ್ತಿ ಫೋರ್ಸ್ಫುಲಿ ಮಲಗಿಸೋಕೆ ಹೋಗಲಿಲ್ಲ, ಅವ್ನು ಆಟ ಆಡೋ ಅಷ್ಟು ಆಟ ಆಡಲಿ ಆಮೇಲೆ ಮಲಗ್ಸೋಣ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ ಅಂತ. ಆ್ಯಂಡ್ ಯಾ ಸೊ ಇದಾಗಿತ್ತು ಈ ವ್ಲಾಗ್. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಮುಡಿ ಶಾಸ್ತ್ರ ಇರುತ್ತೆ. ಸೊ ಆ ವ್ಲಾಗ್ನೂ ಕೂಡ ನಾನು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಟಿಲ್ then ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And don't forget to subscribe to my YouTube channel for more contents and more vlogs ಅಂತ ಹೇಳ್ತಾ. So thank you so much for watching. See you soon. Take care. Bye.
ಇಲ್ ಮಾತಾಡೋರು ನಿನ್ನ ಇ ಎಂ I ಕಟ್ತಾರ, ಜೀವನದಲ್ಲಿ ಸೋತಿದ್ದಾಗ ಬೆನ್ ತಟ್ಟಾರ, ಹೊಟ್ಟೆ ಹಸಿ ಅಂತ ಅಂದಾಗ ಊಟ ಹಾಕ್ತಾರ, ಶನಿವಾರ ಸಂಜೆ ಖರ್ಚು ಕಾಸು ಕೊಡ್ತಾರ.